ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಈ ನಾನು ಪ್ರತಿಯೊಂದು ಎರಡೆರಡು ರಾಶಿಗಳನ್ನು ತಗೊಳ್ತಿದ್ದೀನಿ. ಅಕ್ಷಯ ತೃತೀಯಕ್ಕೆ ವೈಯಕ್ತಿಕವಾಗಿ ತಮ್ಮಲ್ಲಿ ಯಾವುದು ಒಂದು ಅಕ್ಷಯವಾಗಬೇಕು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈ ಅಕ್ಷಯ ತೃತೀಯದ ರಾಶಿ ಅಂದರೆ ರಾಶಿ ಭವಿಷ್ಯವನ್ನು ನಾನು ನೋಡ್ತಕ್ಕಂಥದ್ದು ಹೇಗಪ್ಪ ಇರುತ್ತೆ ಅಂದರೆ, ಅವರ ಬೆಳವಣಿಗೆ, ಯಾವ ಕಾರ್ಯಗಳಲ್ಲಿ ಜಾಸ್ತಿ ಅಭಿವೃದ್ಧಿ ಆಗಬೇಕು, ಯಾವ ಸಮಸ್ಯೆಯಿಂದ ದೂರ ಆಗಬೇಕಾಗ್ತದೆ, ಯಾವ ಯಶಸ್ಸು ಸಿಗಬೇಕಾಗುತ್ತೆ, ದೀರ್ಘಕಾಲವಾಗಿ ನಾವು ನೋಡಬೇಕಾಗುತ್ತೆ. ವೃದ್ಧಿ ಪ್ರತಿಯೊಂದು ಕಾಲದಲ್ಲಿ ನಾವು ನೋಡಿ, ಯಾವುದೇ ಒಂದು ವಿಚಾರ ತಗೊಂಡಾಗ ಆಯಾ ಕಾಲಗಳಿಗೆ ಒಂದು ಗಿಡಕ್ಕೆ ಆಗಲಿ ಯಾವುದಕ್ಕೆ ಆಗಲಿ ನಾವು ಸರಿಯಾದಂಥ ನೀರು, ಗೊಬ್ಬರ ಎಲ್ಲ ವಿಚಾರಗಳನ್ನು ಮಾಡ್ತಲೇ ಇರ್ತೇವೆ. ಅದಕ್ಕೆ ಸರಿಯಾಗಿ ನೋಡ್ಕೊಳ್ತಕ್ಕಂಥದ್ದು, ಒಂದು ಗಿಡವನ್ನು ವೃದ್ಧಿ ಆಗಲಿಕ್ಕೆ ಕಾಲ ಕಾಲಕ್ಕೆ ತಕ್ಕ ಮಾಡ್ತಿರ್ತೇವೆ. ಸೊ ಜಾತಕಗಳಲ್ಲೂ ಅಷ್ಟೇ, ಕೆಲವೊಂದು ಕಾಲ ಕಾಲಕ್ಕೆ ತಕ್ಕಾಗಿ ನಮ್ಗೆ ಏನು ಪ್ರೊವೈಡ್ ಬೇಕೋ, ಸಮಸ್ಯೆಗಳ ಹೇಗೆ ದೂರ ಮಾಡ್ಕೋಬೇಕು, ಪ್ರತಿ ಸರಿ ಮಾಡಬೇಕಾಗುತ್ತೆ. ಒಂದೇ ಸರಿ ನಾವು ಊಟ ಮಾಡಿದ್ರೆ ದೊಡ್ಡರಾಗ್ತೀವ? ನೆವರ್, ಖಂಡಿತವಾಗಿಲ್ಲ. ಸರಳ ಪರಿಹಾರಗಳು ನಮಗೆ ಸ್ವಾಭಾವಿಕವಾಗಿ ಸಿಗ್ತಾ ಇರ್ತಕ್ಕಂಥದ್ದು ಇರುತ್ತೆ. ಆ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ, ವೃದ್ಧಿ ಯಾವುದರಲ್ಲಿ ಸಮಸ್ಯೆ ಇದೆ ಅದರ ವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ. ಅದಕ್ಕೆ ವಿಶೇಷವಾಗಿ ಕಾಲಾವಕಾಶ ಅಂದರೆ ಸ್ವಾಭಾವಿಕವಾಗಿರ್ತಕ್ಕಂಥ ಕಾಲ ಈ akshaya tritiya ಕಾಲ. ಇದರಲ್ಲಿ ನಾನೀಗಾಗಲೇ ಮೇಷ ಮತ್ತು ವೃಷಭ ರಾಶಿಯವರನ್ನು ತಿಳಿಸಿದೆ. ಈ ಒಂದು ಸಂಚಿಕೆಯಲ್ಲಿ ಮಿಥುನ ಮತ್ತು ಕಟಕ ರಾಶಿಯವರಿಗೆ ಯಾವ ಫಲಗಳು ಜಾಸ್ತಿ ಆಗುತ್ತೆ, ಪರಿಹಾರಗಳಾದರೂ ಏನು ಮಾಡ್ಕೋಬೇಕಾಗುತ್ತೆ, ಯಾವ ಮಂತ್ರ ಪಠನೆ ಶುಭತ್ವವನ್ನು ತರ್ತದೆ, ಅಭಿವೃದ್ಧಿಗೋಸ್ಕರ ಯಾವ ದಾನವನ್ನು ಮಾಡಬೇಕಾಗ್ತದೆ, ಯಾವ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ, ಯಾವ ಒಂದು ಅಭಿವೃದ್ಧಿ ಆಗ್ತದೆ ಅನ್ನೋದು ನೋಡಬೇಕಾಗುತ್ತೆ. ಮೊದಲನೇದಾಗಿ mithuna rashi ನೋಡೋಣ. mithuna ರಾಶಿಯವರು ನೋಡಿ, ಒಂದು ವಿಚಾರ ತಿಳಿಸ್ತೀನಿ. ಅವರು ಕಾರ್ಯದಲ್ಲಿ ನಿಂತ್ಕೊಂಡು ಅಂದರೆ ಬಹಳ ಬುದ್ಧಿವಂತರು, ತಮ್ಮ ಕಾರ್ಯವನ್ನು ಮಾಡೇ ತೀರ್ತಕ್ಕಂಥ ಕೇಪಬಿಲಿಟಿ ಅವರಲ್ಲಿರ್ತದೆ. ಮಾತಿನ ಮೂಲಕ, ತಮ್ಮ ಬುದ್ಧಿಶಕ್ತಿಯ ಮೂಲಕ ವ್ಯಾಪಾರ ವಹಿವಾಟುಗಳನ್ನು ಚೆನ್ನಾಗಿ ಅಭಿವೃದ್ಧಿ ಮಾಡ್ಕೊಳ್ತಕ್ಕಂಥದ್ದು ಇರುತ್ತೆ. ಇವತ್ತಿನ ಅಂದರೆ ಬರ್ತಕ್ಕಂಥ ಅಕ್ಷಯ ತೃತೀಯದಲ್ಲಿ ಅವ್ರಿಗೆ ವ್ಯಾಪಾರದಲ್ಲಿ ಯಶಸ್ಸು ಮತ್ತು ವೈಯಕ್ತಿಕವಾಗಿರ್ತಕ್ಕಂಥ ಬೆಳವಣಿಗೆ ಇವೆರಡೂ ಬಹಳ ಮುಖ್ಯವಾಗಿ ಅವರ ಜೀವನದಲ್ಲಿ ಪಾತ್ರವನ್ನು ವಹಿಸುತ್ತದೆ. ಯಾರ್ಯಾರು ಈ mithuna ರಾಶಿಯಲ್ಲಿದ್ದೀರೋ, ನಮ್ಮ ವಿಡಿಯೋಸ್ನ ನೋಡ್ತಿದ್ದೀರೋ, ಈ ಕಾರ್ಯಗಳನ್ನು ಖಂಡಿತವಾಗಿ ಮಾಡಿಕೊಳ್ಳಿ. ಜೊತೆಗೆ ನಿಮ್ಮ ಆರ್ಥಿಕ ವೃದ್ಧಿ, ವೈಯಕ್ತಿಕವಾಗಿರ್ತಕ್ಕಂಥ ಬೆಳವಣಿಗೆ. mithuna ರಾಶಿಯವರು ನೋಡಿ, ಭಾಳಷ್ಟು ಸೌಮ್ಯ ಸ್ವಭಾವದವರು ಆಗಿ ಕಂಡರೂ ಸಹಿತ ಬಹಳಷ್ಟು ಬುದ್ಧಿವಂತರಿರ್ತಾರೆ. ಜೊತೆಗೆ ತಾವು ಮಾತು ಕಡಿಮೆ ಆದರೂ ಮಾತಿಗೆ ನಿಂತ್ಕೊಂಡ್ರೆ ಕಷ್ಟ. ವಿಪರೀತ ಮಾತುಗಾರರು ಕೂಡ ತಮ್ಮ ಕಾರ್ಯದಲ್ಲಿ ಜಯವನ್ನು ಸಾಧಿಸಲೇಬೇಕು ಅಂತಕ್ಕಂಥ ಮೆಂಟಾಲಿಟಿ ಅವರಲ್ಲಿರ್ತದೆ. ಅಫ್ಕೋರ್ಸ್ ಏನೇ ಆದರೂ ನನ್ನ ಕಾರ್ಯದಲ್ಲಿ ಜಯ ಸಿಗಬೇಕು ಅಂತಕ್ಕಂಥದ್ದು ಮಿಥುನ ರಾಶಿಯವರ ತತ್ವ, ಬುಧನ ತತ್ವ ಇರ್ತಕ್ಕಂಥದ್ದು. ಈ ರಾಶಿಯವರು ಅತ್ಯುತ್ತಮವಾಗಿರ್ತಕ್ಕಂಥ ಮುಹೂರ್ತ ಭಾಗವನ್ನು ನೋಡೋದಾದರೆ 10:30 ಮಧ್ಯಾಹ್ನ 12 ಗಂಟೆವರೆಗೂ ಕೂಡ ಒಂದು ಶುಭ ಸಮಯ ಇರ್ತದೆ. ಈ ಒಂದು ಸಂದರ್ಭದಲ್ಲಿ ಬೆಳ್ಳಿಯ ನಾಣ್ಯ ಅಥವಾ ಬಂಗಾರವನ್ನಾದರೂ ಕೊಂಡ್ಕೊಂಬರ್ಬೋದು. ಬಂಗಾರ ಆದಷ್ಟು ಅವಾಯ್ಡ್ ಮಾಡಿ ಬೇಡ. ಈ ಮಿಥುನ ರಾಶಿಯವರು ಬೆಳ್ಳಿಯನ್ನು ಖರೀದಿ ಮಾಡ್ತಕ್ಕಂಥದ್ದು ಅತ್ಯಗತ್ಯ. ಖಂಡಿತವಾಗಿ ಭಾಳಷ್ಟು ಶುಭವನ್ನು ತರ್ತದೆ ಮಿಥುನ ರಾಶಿಯವರಿಗೆ. ನೋಡಿ, ಇಷ್ಟ ದೇವತೆಗೆ ಅಂದರೆ ಯಾವುದಾದ್ರೂ ನಿಮ್ಮ ಇಷ್ಟ ದೇವತೆ, ದುರ್ಗಾ ದೇವತೆನೋ ಯಾವುದಿದೆಯೋ ನಿಮ್ಮ ಇಷ್ಟ ದೇವತೆಗೆ ಹೆಸರು ಕಾಳಿನ ಫಲಹಾರವನ್ನು ಈ ಸಂದರ್ಭದಲ್ಲಿ ಮಾಡಿ ಹಂಚಿ. ನಿಮಗೆ ಈ ಒಂದು ಕಾರ್ಯಗಳು ಮಾಡೋದ್ರಿಂದ ನಿಮ್ಮ ಸಮಸ್ಯೆಯ ಒಂದು ಪ್ರಮಾಣಗಳು ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಅದನ್ನು ಈ ಒಂದು ಸಮಯ ಅಂದರೆ ಮುಹೂರ್ತ ಭಾಗದಲ್ಲಿ ಮಾಡ್ತಕ್ಕಂಥದ್ದು ಯಶಸ್ಸು ಜಾಸ್ತಿ ಸಿಗುತ್ತೆ. ಜೊತೆಗೆ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಇಡೀ ದಿನ ಈ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ, ಅಥವಾ ಈ ಮುಹೂರ್ತ ಭಾಗದಲ್ಲಿ 108 ಬಾರಿ ಆದರೂ ಪಠಣೆಯನ್ನು ಮಾಡಿ. ಖಂಡಿತವಾಗಿ ನಿಮಗೆ ಒಂದು ಶುಭ ಅಭಿವೃದ್ಧಿ, ಹಾಗೆ ವ್ಯಾಪಾರ ಯಶಸ್ಸು, ಜೊತೆಗೆ ವೈಯಕ್ತಿಕವಾಗಿರ್ತಕ್ಕಂಥ ಬೆಳವಣಿಗೆ ಖಂಡಿತವಾಗಿ ಲಭ್ಯ ಆಗ್ತದೆ ಈ ಒಂದು ದಿನದಲ್ಲಿ. ಹಾಗೆ ಎರಡನೆಯದ ವಿಚಾರಗಳನ್ನು ತಗೊಂಡಾಗ ಕಟಕ ರಾಶಿ ತಗೋಣ. ಕಟಕ ರಾಶಿ ಮಾತೃ ಹೃದಯ ಜಾಸ್ತಿ ಇರ್ತದೆ, ಬೇರೆ ಕರ್ಗೋಗ್ಬಿಡ್ತಾರೆ. ಜೊತೆಗೆ ಒಂದು ಸೇವಾ ವೃತ್ತಿ, ಯಾರಿಗಾದರೂ ಬೇಗ ಕರಗ್ತಕ್ಕಂಥ ಮನೋಭಾವ, ಹಾಗೆ ಕೋಪನೂ ಕೂಡ ಇರ್ತದೆ. ಕೆಲವೊಂದು ಬಾರಿ ಇವರು ಕೆಲವೊಂದು ತಪ್ಪುಗಳನ್ನು ಅನಿವಾರ್ಯವಾಗಿ ಮಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಇದು ಕಟಕ ರಾಶಿಯ ತತ್ವ. ಚಂದ್ರನ ಒಂದು ತಾಯಿಯ ಸಹೃದಯ ಇರ್ತಕ್ಕಂಥ ಒಂದು ಗುಣಧರ್ಮ ಇದು ಸರ್ವೇ ಸಾಮಾನ್ಯವಾಗಿ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಬರುತ್ತೆ. ಕೆಲವೊಬ್ಬೊಬ್ಬರು ಅತಿಯಾದಂಥ ಅತಿರೇಕಕ್ಕೂ ಹೋಗ್ಬೋದು, ಅತಿಯಾಗಿ ಸಾಧಾರಣವಾಗೂ ಇರ್ಬೋದು. ಇದರಲ್ಲಿ ಎರಡು ತತ್ವಗಳು ಕೂಡ ಇರುತ್ತೆ. ತುಂಬ ಅನ್ನೆಸೆಸರಿಯಾಗಿ ಕೆಲವೊಬ್ಬೊಬ್ಬರು ಅತಿಯಾದಂಥ ಕೋಪಿಷ್ಟರು ಕೂಡ ಹೌದು. ಎಷ್ಟು ಕಾಮಾಗಿ ನೀರಿರುತ್ತೋ ಅಷ್ಟೇ ಕೂಡ ನಾವು ಸುನಾಮಿಯನ್ನು ನೋಡ್ತೀವಿ. ಅದೇ ರೀತಿಯಲ್ಲಿ ಇರತಕ್ಕಂಥ ವ್ಯಕ್ತಿಗಳು ಇವರು. ಈ ದಿನದ ಒಂದು ಪ್ರಯೋಜನ ಏನು? ಬಹಳ ಮುಖ್ಯವಾಗಿ ಕುಟುಂಬ ಶಾಂತಿ ಅಂತ ನೋಡಿದ್ವಿ, ಹಾಗೆ ಸಮೃದ್ಧಿ. ಇವರಿಗೆ ಬೇಕಾಗಿರೋದೇ ಅದು, ನೆಮ್ಮದಿ ಬೇಕು ಬಹಳ ಮುಖ್ಯವಾಗಿ. ಯಾರಿಗೆ? ಕಟಕ ರಾಶಿಯವರಿಗೆ. ಈ ನೆಮ್ಮದಿಗೋಸ್ಕರ ಈ ಮುಹೂರ್ತ ಭಾಗ ಬಹಳ ವಿಶೇಷವಾಗಿರ್ತಕ್ಕಂಥ ನೋಡು. ಮಧ್ಯಾಹ್ನದ ಮುಹೂರ್ತ ಭಾಗ ಇವ್ರಿಗೂ ಸ್ವಲ್ಪ 12ರಿಂದ 1:30 ಮುಹೂರ್ತ ಭಾಗ ಅಂತ ನೋಡಿದ್ವಿ. ಆ ಒಂದು ಸಂದರ್ಭದಲ್ಲಿ ಇವರು ಸಾಧ್ಯವಾದರೆ ಒಂದು ಬೆಳ್ಳಿಯ ನಾಣ್ಯ ಅಥವಾ ಬೆಳ್ಳಿ ಗೋಲ್ಡ್ ಅಂದರೆ ಬೆಳ್ಳಿ ಬೇಡ, ಸಾಧ್ಯವಾದಷ್ಟು ಕೂಡ ನೀವು ಬಂಗಾರವನ್ನು ಕೊಂಡ್ಕೊಂಬನ್ನಿ.
ಅಥವಾ ಆಗಲ್ಲ ಗುರುಗಳೇ ಅಂದರೆ ಕಡಲೆ ಬೇಳೆ, ಕಡಲೆಕಾಳಾದರೂ ಕೊಂಡ್ಕೊಂಡ್ಬರ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಸಾಧ್ಯವಾದರೆ ಅರಿಶಿಣವನ್ನಾದರೂ ಕೊಡ್ತಕ್ಕಂಥ ಕೆಲಸ ಮಾಡಿ, ಕೊಂಡ್ಕೊಂಬನ್ನಿ ಅರಿಶಿಣ. ಇದು ನಿಮ್ಮ ಭಾಗ್ಯ ವೃದ್ಧಿಯನ್ನು ಮಾಡ್ತದೆ ಖಂಡಿತ ನೋಡಿ. ಯಾಕೆಂದರೆ ಆ ದಿನನೇ ಕೊಂಡ್ಕೊಂಬರ್ಬೇಕಾ ಗುರುಗಳೇ ಅಂತಂದರೆ ಖಂಡಿತವಾಗಿ ಆ ಒಂದು ಮುಹೂರ್ತವಾಗ ನಾವು ಆ ಒಂದು ದಿನದ ಒಂದು ತರ್ತಕ್ಕಂಥದ್ದು ಒಂದು ಸಾಂಕೇತಿಕವಾಗಿ ಆ ಒಂದು ಗ್ರಹದ ಒಂದು ಅಭಿವೃದ್ಧಿಗಳು ಜಾಸ್ತಿ ಆಗ್ತಾ ಬರ್ತದೆ ಸ್ನೇಹಿತರೆ. ಹಾಗಾಗಿ ನಾನು ಇದನ್ನು ಫಾಲೋಅಪ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ ನೋಡಿ. ಸಾಧ್ಯವಾದರೆ ವಿಷ್ಣುವಿಗೆ ಹಾಲು ಅಥವಾ ಹಾಲಿನ ಪಾಯಸವನ್ನು ಅರ್ಪಣೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಹಾಲಿನ ಒಂದು ಅಭಿಷೇಕವನ್ನು ವಿಷ್ಣುವಿಗೆ ಮಾಡ್ತಕ್ಕಂಥ ಕೆಲಸವನ್ನೇ ಮಾಡಿ. ಜೊತೆಗೆ ನಿರ್ಗತಿಕರಿಗೆ ಆಹಾರವನ್ನು ನೀಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ಭಾಳಷ್ಟು ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗುತ್ತೆ. ಯಾವುದಾದ್ರೂ ತುಂಬ ಅಂಗವಿಕಲರಿದ್ದಾರೋ ಯಾರಿದ್ದಾರೋ ಈ ದಿನ ಈ ಕೆಲಸ ಕಾರ್ಯಗಳನ್ನು ಮಾಡಿ. ಏನೋ ದೇವಸ್ಥಾನಕ್ಕೆ ಹೋಗ್ತೀರಾ, ಆ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿರ್ತಕ್ಕಂಥವ್ರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ, ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ನಿಮ್ಮ ಭಾಗ್ಯವೃದ್ಧಿ, ನೆಮ್ಮದಿ, ಜೊತೆಗೆ ಸಮೃದ್ಧಿ ಕೂಡ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ ಖಂಡಿತ ನೋಡಿ. akshaya tritiya ನಾನು ಹೇಳ್ತಕ್ಕಂಥ ಕೆಲಸವನ್ನು ಯಾರು ಮಾಡ್ತಾರೋ, ವೈಯಕ್ತಿಕವಾಗಿ ರಾಶಿಗಳ ಹೇಳ್ತಾ ಇದ್ದೇನೆ, ನಿಮ್ಮ ಜೀವನದಲ್ಲಿ ಸಮೃದ್ಧಿಯ ಜೊತೆ ನಿಮ್ಮ ಒಂದು ಬೆಳವಣಿಗೆ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಅಕ್ಷಯ ಪಾತ್ರೆ, akshaya tritiya, ಅದಕ್ಕೋಸ್ಕರ ತೃತೀಯ ಕುಜ ಆಡಳಿತ ಮಾಡೋದ್ರಿಂದ ಬೇಗ ಫಾಸ್ಟಾಗಿ ಗುರುತಾಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ನಮ್ಮ ವಿಡಿಯೋಸ್ನ ಯಾರು ನೋಡ್ತಾ ಇದ್ದೀರೋ ನಿಮ್ಮ ಕಾಮೆಂಟ್ ಜೊತೆ ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆಯ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.